ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy, ಜಲತಜ್ಞ, ಚಿತ್ರದುರ್ಗದ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ ತಮಗೆಲ್ಲ ಸ್ವಾಗತ. ಬೋರ್ವೆಲ್ ರೀಚಾರ್ಜ್ ಮಾಡಿಸಿದರೆ ಬೇಸಿಗೆಯಲ್ಲಿ ನಮಗೆ ಸಮೃದ್ಧಿ ನೀರು ಸಿಗುತ್ತಾ ಅಂತ ಭಾಳಷ್ಟು ಜನರು ನನಗೆ ಫೋನ್ಗಳಲ್ಲಿ ಪ್ರಶ್ನೆ ಮಾಡ್ತಾರೆ. ಎಲ್ಲಾದರೂ ಸೆಮಿನಾರ್ಗಳು, ಪ್ರೋಗ್ರಾಮ್ಗಳು ಹೋದಾಗ ಈ ಪ್ರಶ್ನೆ ಕೇಳ್ತಾರೆ. ಈ ಒಂದು ಚಿತ್ರ ನೀವು ನೋಡ್ತಾ ಇದ್ದೀರಲ್ಲ, ಬೊಮ್ಮೇನಹಳ್ಳಿ ಅಂತ, ಭೀಮಸಂದ್ರ ಹತ್ರ ಬೊಮ್ಮೇನಹಳ್ಳಿ ಬಸವರಾಜ್ ಅವರು ಮರುಪೂರ್ಣ ಮಾಡಿದ್ದಾರೆ. ಇವತ್ತು ನೀರು ಎಷ್ಟು ಚೆನ್ನಾಗಿ ಇಂಗುತ್ತೆ ಅಂದರೆ ಸಮೃದ್ಧಿ ನೀರನ್ನ ಕುಡಿತಕ್ಕಂಥ ಒಂದು ಕೆಲಸ ಆಗ್ತಾದೆ. ಇವತ್ತು ಈ ಥರದಲ್ಲಿ ನಮ್ಮ ಕೃಷಿ ಭೂಮಿಯಲ್ಲಿ ನೀರನ್ನು ಎಷ್ಟು ಚೆನ್ನಾಗಿ ಇಂಗಿಸ್ಬರ್ಲಿಕ್ಕೆ ಒಂದು ಉದಾಹರಣೆ. ಒಂದು, ನಾವು ಬೋರ್ವೆಲ್ ರೀಚಾರ್ಜ್ ಮಾಡೋದ್ರಿಂದ ಸಾಕಷ್ಟು ನೀರು ಬೇಸಿಗೆಯಲ್ಲೂ ನಮಗೆ ನೀರು ಸಿಗಲಿಕ್ಕೆ ಸಾಧ್ಯತೆ ಇದೆ. ಇದು ಚಿತ್ರದುರ್ಗದಲ್ಲಿ ಮೆದೇಹಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ರಾಮತೀರ್ಥ ಆಶ್ರಮ ಅಂತ, ಇಲ್ಲಿ ಒಂದು ಬೋರ್ವೆಲ್ ರೀಚಾರ್ಜ್ ಮಾಡುವಂಥ ಕೆಲಸ ಮಾಡಿ ಸಾಧಾರಣ 20 ವರ್ಷಗಳು ದಾಟಿತು. 20 ವರ್ಷದಿಂದ ಮರುಪೂರ್ಣ ಮಾಡಿದ ಮೇಲೆ ಇಲ್ಲಿ ಬೋರ್ವೆಲ್ಲಲ್ಲಿ ನೀರು ಇಂಪ್ರೂವ್ ಆಗಿದೆ ಮತ್ತು ನೀರಿನ ಗುಣಮಟ್ಟನೂ ಸಿಹಿ ನೀರಾಗಿದೆ. ಮೊದಲೆಲ್ಲ TDS 1500 ppm ಇರ್ತಕ್ಕಂಥ ಬೋರ್ವೆಲ್ ನೀರು ಈಗ 500 ppm ಇದೆ. ಅಷ್ಟು ನೀರು ಗುಣಮಟ್ಟ ಸಿಹಿ ನೀರಾಗ್ತಕ್ಕಂಥದ್ದು, ಹಾರ್ಡ್ ವಾಟರ್ ಸಾಫ್ಟ್ನಿಂಗ್ ಟೆಕ್ನಾಲಜಿ ಅಂತೇಳಿ ಇಷ್ಟು ನೀರು ಸಮೃದ್ಧಿ ನೀರು ಬರ್ತಕ್ಕಂಥದ್ದು. ಇದು ಬೇಸಿಗೆಯ ಫೋಟೋ ತೋರಿಸ್ತಾ ಇತ್ತು. ಮಳೆಗಾಲದಲ್ಲಿಯೂ ಅಷ್ಟೇ ಬರ್ತದೆ, ಬೇಸಿಗೆಯಲ್ಲೂ ಅಷ್ಟೇ ಬರ್ತದೆ. ಹಾಗಾಗಿ ಭಾಳಷ್ಟು ಜನಗಳ ಪ್ರಶ್ನೆ ಅಂತಂದರೆ, ಸರ್ ನಾವು ಮಳೆ ಬರೋದೇ ಕಡಿಮೆ, ಮಳೆಗಾಲದಲ್ಲಿ ನಾವು ನೀರನ್ನು ಇಂಗಿಸಿದರೆ ಬೇಸಿಗೆಯಲ್ಲಿ ನೀರು ಹೆಂಗೆ ಬರುತ್ತೆ ಅಂತ ಒಂದು ಪ್ರಶ್ನೆ. ಹಾಗಾಗಿ ಒಂದು ಸಿಂಪಲ್ ಲಾಜಿಕ್ನ ಹೇಳ್ತೀನಿ. ನಮ್ಮ ಬಯಲುಸೀಮೆ ಜಿಲ್ಲೆಗಳಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಒಂದು 10 ದೊಡ್ಡ ಮಳೆಗಳು, ಚಿಕ್ಕ ಚಿಕ್ಕ ಮಳೆಗಳನ್ನ ನಾನು ಕೌಂಟ್ ಮಾಡ್ತಾ ಇಲ್ಲ, 10 ದೊಡ್ಡ ಮಳೆಗಳಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಒಂದು ಎಕರೆಗೆ ಸಾಧಾರಣ 20 ಲಕ್ಷ ಲೀಟರ್ ನೀರು ನಮ್ಮ ಕೃಷಿ ಭೂಮಿ ಮೇಲೆ ಬೀಳುತ್ತೆ. 20 ಲಕ್ಷ ಲೀಟರ್ ನೀರಿಂದ ಒಂದು 4-5 ಎಕರೆ ಇರುವಂಥ ರೈತ ಒಂದು ಬೋರ್ವೆಲ್ಗೆ ಮರುಪೂರ್ಣ ಮಾಡುವಂಥ ಕೆಲಸ ಮಾಡಿದ್ರೆ ಕೊನೆಯ ಪಕ್ಷ 70ರಿಂದ 80 ಲಕ್ಷ ಲೀಟರ್ ನೀರನ್ನ ನಮ್ಮ ಬೋರ್ವೆಲ್ಗೆ ಮರುಪೂರ್ಣ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೇವೆ. ಇಷ್ಟು ಅಗಾಧವಾದಂಥ ನೀರು ನಮ್ಮ ಬೋರ್ವೆಲ್ಗೆ ಮಳೆಗಾಲದ ದಿನಗಳಲ್ಲಿ 100 ದಿನಗಳ ಕಾಲ ನಮ್ಮ ಬೋರ್ವೆಲ್ಗೆ ನೀರು ಇಂಗುವಂಥ ಒಂದು ಕೆಲಸ ಆದರೆ ನಮಗೆ ಬೇಸಿಗೆ ಇನ್ನು 250 ದಿನಗಳಿಗೆ ಬೇಕಾದಷ್ಟು ನೀರನ್ನು ಕೊಡುವಂಥ ಸಾಮರ್ಥ್ಯ ಈ ಬೋರ್ವೆಲ್ಗೆ ಆಗುತ್ತೆ. ಅದೇ ನಾವು ಮಾಡದೇ ಇದ್ರೂ ಆಗುತ್ತಾ ಅಂತ ಕೇಳ್ಬೋದು. ನಾವು ಮರುಪೂರ್ಣ ಮಾಡದೇ ಇದ್ದರೂ ಖಂಡಿತ ಆಗುತ್ತೆ. ಆದರೆ ಅದು ಇಂಡೈರೆಕ್ಟ್ ರೀಚಾರ್ಜ್, ಇದು ಡೈರೆಕ್ಟ್ ರೀಚಾರ್ಜ್ ಅಂತ. ಡೈರೆಕ್ಟಾಗಿ ನಿಮ್ಮ ಜಲಸ್ತರ ಅಕ್ವಿಫರ್ಸ್ ಅಂತ ಏನು ಕರಿತೀವಲ್ಲ, ಅಕ್ವಿಫರ್ಗಳಿಗೆ ನೀರು ನೇರವಾಗಿ ಮಳೆ ನೀರನ್ನು ಹೋಗಿ ನಿಮ್ಮ ಜಲಸ್ತರಗಳನ್ನು ಹೆಚ್ಚು ಮಾಡತಕ್ಕಂಥ, ಸ್ಟ್ರೆಂಥನ್ ಮಾಡ್ತಕ್ಕಂಥ ಒಂದು ಕೆಲಸ ಆಗೋದ್ರಿಂದ ನಿಮಗೆ ಬೇಸಿಗೆಗಳಲ್ಲಿ ಸಹ ಹೆಚ್ಚು ನೀರನ್ನ ಪಡೀಲಿಕ್ಕೆ ಸಾಧ್ಯತೆಗಳು ಹೆಚ್ಚಿರ್ತದೆ ಅನ್ನೋದು ಒಂದು ಉದ್ದೇಶ. ಈ ರಾಮತೀರ್ಥ ಆಶ್ರಮದಲ್ಲಿ ಇಷ್ಟು ಫೋರ್ಸ್ಫುಲ್ಲಾಗಿ ನೀರು ಬರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಇವತ್ತು ಇಷ್ಟು ಅಗಾಧವಾದಂಥ ನೀರು, ಇದೆಲ್ಲ ನನ್ನ ಪ್ರಕಾರ ಒಂದು 2,500-3,000 ಗ್ಯಾಲನ್ ಪರ್ ಅವರ್ ಅಷ್ಟು ನೀರು ಬರ್ತಕ್ಕಂಥ ಒಂದು ವಿಡಿಯೋ ನೀವು ನೋಡ್ತಾ ಇದ್ದೀರಲ್ಲ. ಈ ಥರದಲ್ಲಿ ಮಳೆಗಾಲದ ದಿನಗಳಲ್ಲಿ ನಾವು ಎಷ್ಟು ಪ್ರಮಾಣದ ನೀರನ್ನು ನಮ್ಮ ಬೋರ್ವೆಲ್ಗೆ ನೀರನ್ನು ಇಂಗಿಸ್ತೀವಿ ಅಂತ ಈಗ ಒಂದು ನನ್ನ ಭಾಷೆಯಲ್ಲಿ ಹೇಳೋದಾದರೆ, ನಮ್ಮ ಅಕೌಂಟ್ಗೆ ಎಷ್ಟು ಹಣವನ್ನು ತುಂಬ್ತೀವಿ, ATM ಕಾರ್ಡಿಂದ ಅದರಲ್ಲಿ ಹಣವನ್ನು ತೆಗೆಯೋಕ್ಕೆ ಸಾಧ್ಯ. ಹಾಗಾಗಿ ಬೋರ್ವೆಲ್ ವಿಷಯದಲ್ಲಿ ಏನಾಗ್ತಂದರೆ, ನೀವು 2 ಕೋಟಿ ಲೀಟರ್ ನೀರನ್ನು ಭೂಮಿಗೆ ಇಂಗಿಸಿದ್ರೆ ಕೊನೆ ಪಕ್ಷ 1.5 ಕೋಟಿ ಲೀಟರ್ ನೀರು, 1 ಕೋಟಿ ಲೀಟರ್ ನೀರನ್ನ ಪಡೀಬೋದು. ಮತ್ತು ಇನ್ನೊಂದು ಅರ್ಥ ಮಾಡ್ಕೊಬೇಕು, ಒಂದು ಒಬ್ಬ ರೈತರು ಒಂದು ಬೋರ್ವೆಲ್ಗೆ 1 ಕೋಟಿ ಲೀಟರ್ ನೀರನ್ನು ಭೂಮಿಗೆ ಇಂಗಿಸುವಂಥ ಕೆಲಸ ಮಾಡಿದ್ರೆ ನೀರನ್ನು ತೆಗಿತಕ್ಕಂಥ ರೇಷಿಯೋ 1 ಕೋಟಿ ಲೀಟರ್ ಬೇಕಿಲ್ಲ ಕೃಷಿ ಭೂಮಿಗೆ. ಏಕೆಂದರೆ ಒಂದು 30ರಿಂದ 40 ಲಕ್ಷ ಲೀಟರ್ ನೀರಿನಲ್ಲಿ 5 ಎಕರೆಗೆ ಕೃಷಿ ಭೂಮಿಗೆ ಆಗೋಷ್ಟು ನೀರನ್ನ ಅಲ್ಲಿ ಪಡಿಬೋದು. ಹಾಗಾಗಿ ಈ ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ನಮ್ಮ ಬೋರ್ವೆಲ್ಗಳಲ್ಲಿ ನೀರನ್ನ ಇಂಗಿಸುವಂಥ ಕೆಲಸ ಇನ್ನೂ ಸಾಧ್ಯವಾದರೆ ಇನ್ನೂ ಪಕ್ಕ ಮ್ಯಾಥಮೆಟಿಕ್ಸ್ ಬೇಕಂದರೆ ಒಂದು ಕೃಷಿ ಹೊಂಡ ಮಾಡಿಕೊಂಡು ನೀರು ಸ್ಟೋರೇಜು ಮಾಡ್ಬೋದು. ಮಳೆಗಾಲದ ದಿನಗಳಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಬೇಕು ಬಿಫೋರ್ ರೈನ್. ಬೇಸಿಗೆಯಲ್ಲಿ ನೋಡಿ, ಈ ಒಂದು ಸ್ಥಳದಲ್ಲಿ ನೀವು ನೋಡ್ತಾ ಇದ್ದೀವಿ, ಕೂಡ್ಲಿಗಿ ತಾಲೂಕು ಪೂರ್ತಿ ಬಂಡೆ ಪ್ರದೇಶ, ಬೆಟ್ಟ ಗುಡ್ಡಗಳಿಂದ ಬರ್ತಕ್ಕಂಥ ನೀರನ್ನ ಇವರು ಪ್ಲ್ಯಾನ್ ಮಾಡಿದ್ರು. ಸರ್, ಬೋರಲ್ಲಿ ತೋಟದಾಗ ನೀರೇ ಕಡಿಮೆ ಬಂತು, ಇದನ್ನು ನೀರು ಇಂಗಿಸ್ಬೇಕು, ಇದು ಸಣ್ಣ ಕೃಷಿ ಹೊಂಡ ಮಾಡ್ಕೊಳ್ತೇನೆ, ಈ ಕೃಷಿ ಹೊಂಡದ ಓವರ್ಫ್ಲೋ ತಗೊಂಡೋಗಿ ಬೋರ್ವೆಲ್ಗೆ ನೀರು ಇಂಗಿಸುವಂಥ ಕೆಲಸ ಮಾಡ್ತೀನಿ. ಈ ಥರದಲ್ಲಿ ನಾವು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಮಾತ್ರ ನೀರನ್ನು ಇಂಗಿಸ್ಲಿಕ್ಕೆ ಸಾಧ್ಯತೆ ಇದೆ. ನಾವು ಸೀದಾ ಡೈರೆಕ್ಟಾಗಿ ಮೇಲಿಂದ ಹರಿದೋಗುವಂಥ ನೀರನ್ನ ಬೋರ್ವೆಲ್ ಸುತ್ತಲೂ ಒಂದು ಸಣ್ಣ ಇಂಗುಗುಂಡಿ ಮಾಡಿ ಕಲ್ಲು ಜಲ್ಲಿ ತುಂಬಿಟ್ಟು ನಾನು ಮರುಪೂರ್ಣ ಮಾಡ್ತೀನಿ ಅಂತ ಸಾಧ್ಯವಿಲ್ಲ. ಏಕೆಂದರೆ ಮಳೆಗಾಲದ ದಿನಗಳಲ್ಲಿ ಹರಿದು ಹೋಗುವಂಥ ನೀರಿಗೆ ತುಂಬ ರಭಸವಾಗಿ ವೇಗವಾಗಿ ನೀರು ಹರಿದೋಗುತ್ತೆ. ಆ ನೀರು ಡೈರೆಕ್ಟಾಗಿ ನಮ್ಮ ಬೋರ್ವೆಲ್ ನೀರನ್ನ ಕುಡಲಿಕ್ಕೆ ಸಾಧ್ಯತೆಗಳಿಲ್ಲ. ನೀರನ್ನು ತಡೆದು ಒಂದೇ ವೇಗವಾಗಿ ಬಂದು ನೀರು ಇಂಗುವಂಥ ಕೆಲಸ ಆದರೆ ಮಾತ್ರ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ನೀರನ್ನು ಇಂಗಲಿಕ್ಕೆ ಸಾಧ್ಯತೆ. ಈ ಒಂದು ಕೃಷಿ ಭೂಮಿ ತುಂಬ ಇಳಿಜಾರಿರೋದ್ರಿಂದ ನಾವು ಟ್ರೆಂಚಸ್ ಮಾಡ್ತಾ ಬಂದ್ವಿ. ಪ್ರತಿ ಅರ್ಧ ಎಕರೆಗೊಂದು ಬಂಡ್ಸ್ ಹಾಕ್ಕಂತ ಬಂದ್ವಿ. ಈ ಥರ ಮಾಡಿ ನೀರನ್ನು ಸ್ಲೋ ಮಾಡಿ ಬೋರ್ವೆಲ್ಗೆ ತರುವಂಥ ಕೆಲಸ ಮಾಡೋದ್ರಿಂದ ಹೆಚ್ಚು ಪ್ರಮಾಣದ ನೀರನ್ನ ಬೋರ್ವೆಲ್ಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತರು ಸರ್ ನನ್ನ ಜಮೀನಲ್ಲಿ ಜಾಗ ವೇಸ್ಟ್ ಆಗುತ್ತೆ ಅನ್ನೋದಕ್ಕಿಂತಲೂ ಫಸ್ಟು ನೀರು ಗೆಲ್ಲಬೇಕು. ನೀರನ್ನು ಗೆಲ್ಲಬೇಕಾದ್ರೆ ನಮ್ಮ ಕೃಷಿ ಭೂಮಿಗೆ ಅಕ್ಕಪಕ್ಕದ ನೀರು ಬರ್ತದ, ನಮ್ಮದೇ ನೀರು ಸಾಕಾ, ಅದಕ್ಕೆ ಅನುಗುಣವಾಗಿ ನಾವೊಂದು ಎಲ್ಲಿ ಟ್ರೆಂಚ್ ಮಾಡಬೇಕು, ಎಲ್ಲಿ ಬೋರ್ಗೆ ರೀಚಾರ್ಜ್ ಮಾಡಬೇಕು, ಎಲ್ಲಿಂದ ನೀರು ಡೈವರ್ಷನ್ ಮಾಡಬೇಕು, ಎಲ್ಲಿ ಎಲ್ ಬೆಂಡ್ ಮಾಡಬೇಕು ಅನ್ನೋ ಒಂದು ಕಲ್ಪನೆ ನಮಗೆ ಬೇಕು. ಆ ನಂತರ ನಾವು ಪ್ಲಾಂಟೇಷನ್ಗೆ ಹೋಗಬೇಕು. ನಾವು ಇವತ್ತು ಮಾಡ್ತಕ್ಕಂಥ ಕ್ರಿಯೆ ಏನಾಗಿದೆ ಅಂದರೆ, ಬೋರ್ವೆಲ್ ತೋಡ್ತೀವಿ, ಮೋಟ್ರ್ ಹಾಕ್ಸ್ತೀವಿ, ಇಮಿಡಿಯೇಟಾಗಿ ಪ್ಲಾಂಟೇಷನ್ ಮಾಡಿಬಿಡ್ತೀವಿ. ಆಮೇಲೆ ನೀರಿನ ಸಮಸ್ಯೆ ಆಯಿತು ಅನ್ನೋದಕ್ಕಿಂತಲೂ ನಮ್ಮ ಕೃಷಿ ಭೂಮಿಗೆ ಹೊಂದಿಕೊಳ್ಳುವಾಗೆ ನೀರನ್ನು ರೀಚಾರ್ಜ್ ಮಾಡಿದ್ರೆ ಬೇಸಿಗೆಯಲ್ಲೂ ನೀರು ಪಡಿಬೋದು. ಒಂದೆರಡು ವರ್ಷ ಬರಗಾಲ ಬಂದರೂ ಸಹ ನೀರಿನ ಕೊರತೆ ಆಗದೇ ಇರೋದು ನೋಡ್ಬೋದು. ಇಲ್ಲಿ ಇದು ಮಂಡ್ಯದ ಮದ್ದೂರು ಹತ್ರ ಮಾಡ್ತಕ್ಕಂಥ ಒಂದು ಕೇಸ್ ಸ್ಟಡಿ. ಇವರಿಗೆಲ್ಲ ಮಳೆಗಾಲದಲ್ಲಿ ಕಾವೇರಿ ನದಿಯಲ್ಲಿ ನೀರು ಹರಿದೋಗುತ್ತೆ, ಕೆನಾಲ್ಗಳಲ್ಲಿ ನೀರು ಹೋಗ್ತಾ ಇರ್ತದೆ, ಆ ಕೆನಾಲನ್ನೇ ಪಂಪ್ ಮಾಡಿ ಬೋರಿಗೆ ತುಂಬಿಸ್ತಾ ಇದ್ದಾರೆ. ಈ ಥರ ನಮ್ಮ ಭೂಮಿಯಲ್ಲಿ, ನಮ್ಮ ಊರುಗಳಲ್ಲಿ, ನಮ್ಮ ಕೃಷಿ ಭೂಮಿಯಲ್ಲಿ ಏನೇನು ಲಭ್ಯತೆಗಳಿದೆ ಅದಕ್ಕೆ ತಕ್ಕಂತೆ ಅದಕ್ಕೆ ಅನುಗುಣವಾಗಿ ನಾವು ಮರುಪೂರ್ಣ ಮಾಡುವಂಥ ಕೆಲಸ ಮಾಡಿದ್ರೆ ಬೇಸಿಗೆಯಲ್ಲೂ ನೀವು ಸಮೃದ್ಧಿ ನೀರನ್ನು ಪಡೀಬೋದು ಅನ್ನೋದಕ್ಕೆ ಇದೊಂದು ಸಣ್ಣ ವಿಡಿಯೋದಿಂದ ವಿಡಿಯೋ ಮಾಡಿರ್ತಕ್ಕಂಥ ಒಂದು ಉದ್ದೇಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಡ್ರಮ್ ಅಲ್ಲಿ ಹಿಡ್ಕೊಂಡು ತುಂಬಿಸ್ಕೊಂಬಿಡ್ರಿ.
ಏ, ಆಫ್ ಮಾಡ್ಬಿಡಲ್ಲ, ತುಂಬ್ಕೊಬಿಟ್ಟ ಬೋರ್ ಒಳಗಡೆ ನೀರು ನುಗ್ಬಿಟ್ಟದು.